ನಾವು ಖರೀದಿ ಮಾಡಿದ್ವಿ ಎರಡು ಸಾವಿರದ ಹತ್ತಕ್ಕೆ ಅವರು ವಿಶ್ವಾಸ ಸಾಹೇಬ್ರ ಹತ್ರ ಹೋಗಿ ಅವ್ರು ವಿಶ್ವಾಸ ಅವ್ರ ಬಿಸ್ವಾ ನೋಡಪ್ಪ ನೋಡಪ್ಪನಿಗೆ ಅಮಿನೇಷನ್ ಮಾಡಬೇಕಂದ್ರೆ ಭಾಳ ಖರ್ಚಾಗ್ತದೆ ಇದು ಆಗಲ್ಲ ನಾನು ಎರಡನ್ನ ಮಾಡಿಲ್ಲ ನಾವು ಒಂದು ಮೀಟಿಂಗ್ ಮಾಡಿದ್ವಿ ಮೀಟಿಂಗ್ ಮಾಡಿ ಎಲ್ಲ ಸೇರಿಸಿದೆ ಊರ್ತಿದ್ರು ನಾನ್ನೂರ ಹದಿನೆಂಟು ಜನ ಮತ್ತು ಇನ್ನೊಂದು ಆರ್ನೂರು ಜನ ಒಟ್ಟಿಗೆ ಸಾವಿರ ಜನ ನಮ್ದು ನಾನ್ನೂರ ಹದಿನೆಂಟು ಜನಕ್ಕೆ ಮನೆ ಶಾಂಕ್ಷನ್ ಹತ್ತು ಎಕರೆ ಹದಿನೆಂಟು ಗಂಟೆ ಜಮೀನು ನಾವು ಸರ್ಕಾರಸಿಗೆ ಬಿಟ್ಕೊಂಡ್ವಿ ನಗರಸಭೆ ಆಯುಕ್ತರ ಸಭೆಗೆ ಹತ್ತಿರ ಹದಿನೆಂಟು ಗಂಟೆ ರಿಜಿಸ್ಟ್ರೇಷನ್ ಮಾಡಿದ್ವಿ ಕಂಡೀಷನ್ ಮೇಲೆ ಏನು ಕಂಡೀಷನ್ ಮಾಡಿಲ್ಲ ಅಂದರೆ ನೀವು ಒಂದು ರಿಜಿಸ್ಟ್ರೇಷನ್ ಮಾಡಿ ನೀವು ಮನೆ ಕಟ್ಬಿಡ್ತೀವಿ ತಕ್ಷಣ ಅಂತ ಹೇಳಿದ್ರು ಇನ್ನೂರು ಹತ್ತು ವರ್ಷ ಹದಿನೈದು ವರ್ಷ ಆಗಿ ನಾವು ಖರೀದಿ ಮಾಡಿ ಬಡವರು ಎಲ್ಲ ನಾವು ನಿವಾರಣೆ ಮಾಡ್ತೀವಿ ಇನ್ನೊಂದು ಹೋಲಿಸ್ ಸರ್ಕಾರ ಬರಲಿ ಆ ಸರ್ಕಾರ ಬರಲಿ ಅಂತೇಳಿ ಇವರೆಲ್ಲ ಬರೇ ಸುಳ್ಳು ಆಶೀರ್ವಾದನ ಕೊಡ್ತೀರ ನಮಗೆ ನಾವು ಜಮೀನು ಕೊಟ್ಟಿರೋ ಅಂಥ ಬಾರಿ ನಾವು ತಪ್ಸೇದ್ವಿ ಅವರು ಸರ್ಕಾರ ಮಾಡೋದು ಕೆಲಸ ನಾವು ಮಾಡಿದ್ವಿ ಸರ್ಕಾರ ಜಮೀನು ತೊಗೊಂಡು ಬೇರೆ ಬೇರೆ ಎಲ್ಲ ಇಡೀ ಕರ್ನಾಟಕದಲ್ಲಿ ಜಮೀನು ನಿದ್ರೆ ಕೊಡಿರಿ ದುಡ್ಡು ಕೊಡ್ತೀವಿ ಅಂತ ಹೇಳಿ ನೋಡ್ತಿದ್ದಾರೆ ನಾವು ಆ ಥರ ಮಾಡಿಲ್ಲ ನಾವೇ ಜಮೀನು ಅವ್ರಿಗೆ ಸರ್ಕಾರಕ್ಕೆ ಸರ್ಕಾರಕ್ಕೆ ಕೊಟ್ಟಿದ್ದೀವಿ ಇಷ್ಟು ವರ್ಷ ಆದರೂ ಬರೀ ಅಪ್ಲಿಕೇಶನ್ ತಗೊಂಡಿದ್ದಾರೆ ಎಲ್ಲ ಇನ್ಕಮ್ ಸರ್ಟಿಫಿಕೇಟ್ ಆಧಾರ್ ಕಾರ್ಡ್ ಐಡೆಂಟಿ ಕಾರ್ಡ್ ಒಬ್ಬೊಬ್ಬರು ಎರಡು ಸತಿ ನಗರ ನಗರಸಭೆಗೆ ಎರಡು ಸತಿ ಓದು ಸರ್ತಿ ನೀವೇ ಒಂದು ಮಾಧ್ಯಮದಲ್ಲೇ ಪಾಪ ಒಳ್ಳೆ ನ್ಯೂಸ್ ಮಾಡಿದ್ರು ಆ ನಗರ ಎಲ್ಲರೂ ಕೊಡ್ತೀವಿ ಎಲ್ಲ ಒಳ್ಳೆ ನ್ಯೂಸ್ ಮಾಡಿದ್ವಿ ಎರಡ್ ಸಾವಿರದ ಹತ್ತಕ್ಕೇನೋ ನಾವು ಕೊಟ್ಟಿದ್ವಿ ಲೀಸ್ಟ್ ಅಂದ್ರೆ ಒಬ್ಬೊಬ್ಬರದು ಇನ್ಕಮ್ ಸರ್ಟಿಫಿಕೇಟ್ ಆಧಾರ್ ಕಾರ್ಡ್ ಐಡೆಂಟಿಟಿ ಕಾರ್ಡ್ ಐದು ಫೋಟೋ ಎಲ್ಲ ಕಳೆದು ಕಳೆ ಕಳೆದ ತಿರುಗ ಕೊಡಿ ಅಂತ ತಿರುಗಾ ಕೊಡಿ ಇವಾಗ ಮೊನ್ನೆ ಡಿ ಬಿಶ್ವಾಸ ಹೋಗಿದ್ವಿ ಡಿ ಸಿ ಫೋನ್ ಮಾಡಿದ್ರು ಡಿ ಕೊಡಪ್ಪ ಇವರೆಲ್ಲ ಕರೆಕ್ಟಾಗಿ ಮಾಡ್ತಿದ್ದಾರೆ ಅಂತ ಹೇಳಿ ಆಮೇಲೆ ಬಂದು ಎಲ್ಲ ಪೂರ್ತಿ ಮೊನ್ನೆ ನೂರ ನಾಲ್ಕು ನೂರ ಐವತ್ತು ನಾಲ್ಕು ನೈಸು ಎಲ್ಲ ಕೊಟ್ಟಿದ್ರಿ ಪಟ್ಟಿ ಇನ್ನು ಇವತ್ತು ಕೊಡ್ತೀವಿ ಇವತ್ತು ಸ್ವಲ್ಪ ಕೊಡ್ತೀವಿ ಇನ್ನು ಬ್ಯಾಲೆನ್ಸ್ ಈ ಇನ್ನೂರೊಳಗೆ ಹದಿನೈದು ಒಳಗೆ ಕೊಡ್ತೀವಿ ಇದು ಚಾಲೂ ಮಾಡೋದು ಯಾವಾಗ ಅಂತ ಹೇಳಿ ನಮಗೆ ಒಂದು ಗೊಂದಲ ಸರ್ಕಾರ ನಮಗೆ ನಿಮಗೆ ಚೆನ್ನಾಗಿ ಅಂತ ನಾವೇನು ಮಾಡಬೇಕು ಬಡವರು ಮನೆ ಮನೆ ಬಾಡಿಗೆ ಜಾಸ್ತಿ ಅಂತಿಲ್ಲ ನಾವು ಕಲ್ತೇ ಖರೀದಿ ಮಾಡಿ ಮಾಡಿದರೆ ತಪ್ಪ ಇದು ನಾವು ಗೌರ್ಮೆಂಟಿಗೆ ಜಾಗ ಕೊಟ್ಟರೆ ತಪ್ಪ ಅದರಿಂದ ನೀವು ಭಾಳ ವರ್ಷ ಆಗಿತ್ತು ಸರ್ ನಮಗೆ ಭಾಳ ಅಯ್ಯೋ ಅನ್ನಿಸ್ತಿದ್ದಾರೆ ಎಷ್ಟು ಹದಿನೈದು ವರ್ಷ ಆಯಿತು ಹತ್ತು ಎಕರೆ ಹದಿನೈದು ಗಂಟೆಗೆ ಆಮೇಲೆ ಮೊನ್ನೆ ಇವರು ಸಿದ್ದರಾಮಯ್ಯ ಬಂದರು ಅವರಿಗೆ ಒಂದು ಜಾಗ ಬೇಕು ಅಲ್ಲಿ ಫಂಕ್ಷನ್ ಮಾಡ್ತೇನೆ ದುಡ್ಡು ಇಲ್ಲ ಏನು